ಪದ್ಮಭೂಷಣರು. ಯಾನಕ್ಕೆ ಹೊರಟ ಪದ್ಮಭೂಷಣರು ಶೀರ್ಷಿಕೆ. ಭೀಮಕಾಯದ ಕಾದಂಬರಿಗಳಿಂದ ಓದುಗರಲ್ಲಿ ಬೆಳಕು ಮೂಡಿತು. ಧರ್ಮಶ್ರೀಗಳು ದೂರ ಸರಿದರು ಎಂದಾಗ ತಬ್ಬಲಿಯು ನೀನಾದೆ ಮಗನೇ ಎಂದು ಮನ ನೊಂದಿತ್ತು. ಮಾಡಿದಿರಿ ಸಾಕ್ಷಿಯ ಅನ್ವೇಷಣ, ಮಾಡಿದಿರಿ ಸಾಕ್ಷಿಯ ಅನ್ವೇಷಣ, ಆಯಿತು ಗೃಹಭಂಗ ಧಾರಾವಾಹಿ, ಆಯಿತು ಗೃಹಭಂಗ ಧಾರಾವಾಹಿ. ಮತದಾನ, ನಾಯಿ ನೆರಳು ಚಲನಚಿತ್ರಗಳಾದವು. ಜಲಪಾತಗಳಂತೆ ಕಾದಂಬರಿಗಳು ಕವಲು ಒಡೆದವು, ಜಲಪಾತಗಳಂತೆ ಕಾದಂಬರಿಗಳು ಕವಲು ಒಡೆದವು. ಗೌರವ ಸನ್ಮಾನಗಳ ಭಿತ್ತಿ ತಮಗೆ ದಾಟು ಪಡೆಯಿತು ಕೇಂದ್ರ ಸಾಹಿತ್ಯ ಅಕಾಡೆಮಿ, ದಾಟು ಪಡೆಯಿತು ಕೇಂದ್ರ ಸಾಹಿತ್ಯ ಅಕಾಡೆಮಿ. ಮಂದ್ರಕ್ಕೆ ಸರಸ್ವತಿ ಸನ್ಮಾನ, ಮಂದ್ರಕ್ಕೆ ಸರಸ್ವತಿ ಸನ್ಮಾನ. ವಂಶವೃಕ್ಷಕ್ಕೆ ಕನ್ನಡ ಸಾಹಿತ್ಯ ಅಕಾಡೆಮಿ. ಅಂಚು ತಂತುಗಳಿಗೂ ನೆಲೆ ಕಲ್ಪಿಸಿಕೊಟ್ಟವರು, ಅಂಚು ತಂತುಗಳಿಗೂ ನೆಲೆ ಕಲ್ಪಿಸಿಕೊಟ್ಟವರು. ಕಾದಂಬರಿ ಬರೆದು ಗ್ರಹಣ ಬಿಡಿಸಿದವರು, ಕಾದಂಬರಿ ಬರೆದು ಗ್ರಹಣ ಬಿಡಿಸಿದವರು. ಪಂಪನ ಸರಸ್ವತಿಗೆ ಸಾಕ್ಷಿ ನಾಡೋಜರು, ಪಂಪನ ಸರಸ್ವತಿಗೆ ಸಾಕ್ಷಿ ನಾಡೋಜರು. ಯಾನಕ್ಕೆ ಹೊರಟ ಪದ್ಮಭೂಷಣರು. ಉತ್ತರಕಾಂಡದಲ್ಲಿ ಗತಜನ್ಮ ಮತ್ತೆರಡು ಕಥೆಗಳು, ಉತ್ತರಕಾಂಡದಲ್ಲಿ ಗತಜನ್ಮ ಮತ್ತೆರಡು ಕಥೆಗಳು. ಸಾರ್ಥಕವಾಯಿತು ಕಾದಂಬರಿಗಳ ಪರ್ವಗಳು, ಸಾರ್ಥಕವಾಯಿತು ಕಾದಂಬರಿಗಳ ಪರ್ವಗಳು. ಓದುಗರ ಮನದಲ್ಲಿ ನಿಮ್ಮ ಕೃತಿಗಳದ್ದೇ ಆವರಣ, ಓದುಗರ ಮನದಲ್ಲಿ ನಿಮ್ಮ ಕೃತಿಗಳದ್ದೇ ಆವರಣ. ಅಭಿಮಾನಿಗಳಿಂದ ನೀವಿಲ್ಲ ಎಂಬ ಸುದ್ದಿಗೆ ನಿರಾಕರಣ, ಅಭಿಮಾನಿಗಳಿಂದ ನೀವಿಲ್ಲ ಎಂಬ ಸುದ್ದಿಗೆ ನಿರಾಕರಣ. ಶರಣು ಶರಣಾರ್ಥಿ. ಈ.